Hi hello welcome back to my YouTube channel. Hi hello welcome back to my YouTube channel. ಇವತ್ತು ನನ್ನ ಹತ್ರ ಇವು ಸ್ಟಿಕ್ಸ್ ಇದ್ದಾವೆ. ಇದರಿಂದ ನಾನು ಏನು ಪ್ರಿಪೇರ್ ಮಾಡ್ಬೋದು ಅಂತ ಅಂದ್ಕೊಳ್ತಿದ್ದೀನಿ ಅಂದರೆ, ನನ್ನ ಈ ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಇದರಿಂದ ನಾನು ಏನು ಮಾಡ್ತೀನಿ ಗೊತ್ತಿಲ್ಲ, ಆ್ಯಕ್ಚುಲಿ ಐಡಿಯಾ ಇಲ್ಲ. ಐಡಿಯಾ ಇಲ್ಲದೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇದನ್ನು ನೋಡಿದ ತಕ್ಷಣ ಆಲ್ಮೋಸ್ಟ್ ನಾವು ಅಂದ್ಕೊಳ್ತೀವಿ ಫಸ್ಟ್ ಹೋಮ್ ಮಾಡಬಹುದು ಅಂತ. ನೋಡೋಣ, ನಾನು ಹೋಮ್ ಮಾಡ್ತೀನೋ, ಹೋಮ್ ಮಾಡೋಕ್ಕೆ ಸಾಕಾಗುತ್ತೋ ಏನೋ ಗೊತ್ತಿಲ್ಲ, ಏನೂ ಐಡಿಯಾ ಇಲ್ಲ. ಜಸ್ಟ್ ಇದನ್ನು ಹಾಕಿದ್ದೀನಿ. ಈಗ ಒನ್ ಬೈ ಒನ್ ಸ್ಟಾರ್ಟ್ ಮಾಡೋಣ. ಫಸ್ಟ್ ನಾ ಈ ಥರ ಎಲ್ಲ ಸೆಟ್ ಮಾಡ್ಕೊಂಡಿದ್ದೀನಿ. ಟೋಟಲ್ ಇದು ಸೆವೆನ್, ಇದೆರಡು ನೈನ್, ಒಂದೊಂದು ಶೀಟಲ್ಲಿ ನೈನ್ ನೈನ್ ಸಿ. ಇನ್ನೂ ಇಷ್ಟಿದೆ. ಇದರಿಂದ ಮತ್ತೇನು ಮಾಡ್ತೀನಿ, ಇದು ಏನಕ್ಕೆ ಯೂಸ್ ಮಾಡ್ತೀನಿ ಅಂತ ಹೇಳಿ ಇದೊಂದು ಫುಲ್ ವಿಡಿಯೋ ನೋಡ್ರಿ, ಗೊತ್ತಾಗುತ್ತೆ. ಓಕೆ, ಅಲ್ಲಿಂದ ಗಮ್ ತೊಗೊಂಬಂದೆ. ಗಮ್ ತೊಗೊಬಂದು ಅದೆಲ್ಲ ಸೆಟ್ ಮಾಡಿದ್ದೆ. ಹಾಲು ಬಿಸಿ ಮಾಡೋಕ್ಕಿಟ್ಟಿದ್ದೆ, ಅಲ್ಲಿ ಹಾಲು ಬಿಸಿ ಆಗ್ತಾಯಿತ್ತು. ಇದಕ್ಕೆ ಗಮ್ ಹಾಕೋಣ ಅಂತ ಹೇಳಿ ಒಂದು ಕೈಯಿಂದ ವಿಡಿಯೋ ಮಾಡ್ತಾ ಒಂದು ಕೈಯಿಂದ ಹಾಕ್ತಿದ್ದೆ. ಸೊ ಸರಿ ಬರ್ತಿರಲಿಲ್ಲ. ಸೊ ಹಾಗಾಗಿ ಏನು ಮಾಡಿದೆ ಅಂತ ಅಂದರೆ ಒಂದಕ್ಕೆ ಟ್ರೈ ಮಾಡಿದೆ. ಸೊ ಈ ಥರ ಹಿಂಗೆ ಆತಿತ್ತು. ಹಾಗಾಗಿ ಬ್ಯಾಡ ಅಂತ ಹೇಳಿ ಮತ್ತು ಕ್ಯಾಮ್ರಾ ಆಫ್ ಮಾಡಿ ಫಸ್ಟ್ ಎಲ್ಲದಕ್ಕೂ ಗಮ್ ಹಾಕ್ಕೊಂಡೆ. ಗಮ್ ಹಾಕ್ಕೊಂಡು ಆಮೇಲೆ ಈ ಥರ ಸೆಟ್ ಮಾಡಿದೆ. ಆ ಥರ ಎಲ್ಲ ಒಂದು ಟೈ ಟೋಟಲಾಗಿ ಸಿಕ್ಸ್ ಏನೋ ಸೆಟ್ ಆಯ್ತು ಅನ್ಸ್ಕೊಳ್ತೀನಿ. ಸೊ ಅವೆಲ್ಲ ಸೆಟ್ಟಾಗಿ ಮೇಲೆ ಆಮೇಲೆ ನಾನು ಏನು ಮಾಡ್ತೀನಿ ನೋಡೋಣ. ನನ್ನ ವಿಡಿಯೋ ಕಂಟಿ ಲಾಸ್ಟ್ವರೆಗೂ ನೋಡಿರಿ. ಅಷ್ಟರ ಒಳಗಡೆ ಹಾಲಂತೂ ಬಿಸಿಯಾಗಿತ್ತು. ಸೊ ಪಫ್ ತಿಂತಾಯಿದ್ದೆ, ಹಾಲು ಕುಡಿದೆ. ಅದಾದಮೇಲೆ ಅದೇನೋ ಟ್ರೈ ಮಾಡೋಕೆ ಹೋದೆ, ಸರಿ ಬರಲಿಲ್ಲ. ಸೊ ಎಲ್ಲ ಹಾಳಾಯಿತು, ಸುಮ್ಮನೆ ಎತ್ತಿಟ್ಟೆ. Thank you for watching my video.